ದರೋಡೆ ಮಾಡಿ ಚಿನ್ನಾಭರಣ ಲೂಟಿ ಮಾಡಿದ್ದ ದರೋಡೆಕೋರನ ಕಾಲಿಗೆ ಗುಂಡೇಟು ಪ್ರಕರಣ, ಎಸ್ಪಿ ಪ್ರದೀಪ್ ಗುಂಟೆ ಹೇಳಿಕೆ. ಏಪ್ರಿಲ್ 26ನೇ ತಾರೀಕು ಓಲ್ಡ್ ಆದರ್ಶ ಕಾಲೋನಿಯಲ್ಲಿ ದರೋಡೆ ನಡೆದಿತ್ತು. ಏರ್ ಗನ್, ಚಾಕು ತೋರಿಸಿ ದರೋಡೆ ಮಾಡಿದ್ದ ಐವರು. ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಿ ಓರ್ವ ಆರೋಪಿಯನ್ನ ಪುಣೆಯಲ್ಲಿ ಬಂಧನ ಮಾಡಲಾಗಿತ್ತು. ಬಂಧಿತ ಅಕ್ಷಯ್ ಮಾಹಿತಿ ಆಧರಿಸಿ ಆರೋಪಿಗಳು ಹೊನ್ನೇಕೇರಿ ಫಾರೆಸ್ಟ್ನಲ್ಲಿರುವ ಮಾಹಿತಿ ಇತ್ತು. ಮಾಹಿತಿ ಆಧರಿಸಿ ಬೆಳಗಿನ ಜಾವ 5:30 ಗಂಟೆ ಬಾಲ್ಕಿ ಡಿವೈಎಸ್ಪಿ ಶಿವಾನಂದ ಪವಾಡಶೆಟ್ಟಿ ನೇತೃತ್ವದ ತಂಡದಿಂದ ದಾಳಿ. ಮಹಾರಾಷ್ಟ್ರ ಮೂಲದ ಸಿಕ್ಕಲಗೇರಿ ಗ್ಯಾಂಗ್ನ ಕರ್ತಾರ್ ಸಿಂಗ್ ಹಾಗೂ ಜಗದೀತ್ ಸಿಂಗ್ ಬಂಧನ. ಮಹಾರಾಷ್ಟ್ರ ಹಾಗೂ ಕರ್ನಾಟಕ ಸೇರಿ 18 ಪ್ರಕರಣಗಳಲ್ಲಿ ಭಾಗಿಯಾಗಿರೋ ಕರ್ತಾರ್ ಸಿಂಗ್. ಸಿಕ್ಕಲಗೇರ ಗ್ಯಾಂಗ್ನಿಂದ ಕೃತ್ಯ ಗ್ಯಾಂಗ್ನ ಮುಖ್ಯಸ್ಥ ಕರ್ತಾರ್ ಸಿಂಗ್ ಕಾಲಿಗೆ ಗುಂಡೇಟು. ಕರ್ತಾರ್ ಸಿಂಗ್ ಸಹೋದರ ಜಗದೀತ್ ಸಿಂಗ್ನಿಂದ ಮಾಹಿತಿ ಕಲೆ ಹಾಕಿ ದರೋಡೆ. ಬೀದರ್ ನಗರದಲ್ಲಿ ವಾಸವಿದ್ದ ಕರ್ತಾರ್ ಸಿಂಗ್ ಸಹೋದರ ಜಗದೀತ್ ಸಿಂಗ್. ಆರೋಪಿ ಕರ್ತಾರ್ ಸಿಂಗ್ ಬಂಧನದ ವೇಳೆ ಪೊಲೀಸರ ಮೇಲೆ ಹಲ್ಲೆಗೆ ಮುಂದಾದ ಆರೋಪಿ. ಪೊಲೀಸ್ ಪೇದೆ ಮಕ್ಸೂದ್ ಖಾನ್ ಎದೆ ಭಾಗಕ್ಕೆ ಚಾಕುವಿನಿಂದ ಚುಚ್ಚಿ ಗಾಯ. ಆತ್ಮರಕ್ಷಣೆಗಾಗಿ ಮೂರು ಸುತ್ತು ಗುಂಡು ಹಾರಿಸಿದ ಸಿಪಿಐ ಜಿಎಸ್ ಬಿರಾದಾರ್. ಒಂದು ಸುತ್ತು ಗಾಳಿಯಲ್ಲಿ, ಎರಡು ಸುತ್ತು ಈತನ ಕಾಲಿಗೆ ಹೊಡೆಯಲು ಯತ್ನ, ಒಂದು ಗುಂಡು ಕಾಲಿಗೆ ತಗುಲಿತ್ತು. ಪ್ರಕರಣದಲ್ಲಿ ಐದು ಜನ ಭಾಗಿ, ಮೂರು ಜನ ಆರೋಪಿಗಳ ಬಂಧಿಸಿ ವಿಚಾರಣೆ. ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಎಸ್ಪಿ ಪ್ರದೀಪ್ ಗುಂಟಿ ಹೇಳಿಕೆ.
ಸುಮಾರು 6 ದಿನದ ಹಿಂದೆ ನಮ್ಮ ಬೀದರ್ ಗಾಂಧಿಗಂಜ್ ಓಲ್ಡ್ ಆದರ್ಶ್ ಕಾಲೋನಿಯಲ್ಲಿ ಒಂದು ಮನೆಯಲ್ಲಿ ಹೌಸ್ ರಾಬರಿ ಆಗಿದೆ. ಸುಮಾರು ನಾಲ್ಕು ಜನರು ಮನೆಗೆ ನುಗ್ಗಿ, ಇಬ್ಬರು ಹೆಣ್ಮಕ್ಳಿದ್ದಾಗಲೇ ಮನೆಗೆ ನುಗ್ಗಿ ರಾಬರಿ ಮಾಡಿದ್ದಾರೆ ಅಂತ ಮಾಹಿತಿ ಬರ್ತದೆ. ಆ ಇಬ್ಬರು ಲೇಡೀಸ್ಗೆ ಒಂದು ರೂಮಲ್ಲಿ ಕೂಡಿ ಹಾಕಿ ಮನೆಯಲ್ಲಿದ್ದ ಸುಮಾರು 280 ಗ್ರಾಮ್ ಗೋಲ್ಡನ್ನು ಕಳ್ಳತನ ಮಾಡಿದ್ದಾರೆ ಅಂತ ನಮಗೆ ಕಂಪ್ಲೇಂಟ್ ಬರ್ತದೆ. ಅದಾದ ನಂತರ ಸೀನ್ ಆಫ್ ಕ್ರೈಮ್ಗೆ ಹೋಗಿ ನಾವು ಸೀನ್ ಆಫ್ ಕ್ರೈಮನ್ನು ಟೆಕ್ನಿಕಲ್ ಟೀಮ್ ಸಮೇತ ನಾವು ಶೋಧನೆ ಮಾಡಿದ್ದಾಗ ಒಂದು ಸುಳಿವು ಸಿಗ್ತದೆ. ಒಂದು ಟೆಕ್ನಿಕಲ್ ಎವಿಡೆನ್ಸ್ ಆಧಾರಿತವಾಗಿ ನಾವು ಆರೋಪಿಗಳು ಯಾರಂತ ನಾವು ಪತ್ತೆ ಮಾಡ್ತೇವೆ. ಆರೋಪಿಗಳು ಬೀಡ್ ಡಿಸ್ಟ್ರಿಕ್ಟ್ ಪರ್ಲಿ ಸಿಟಿಗೆ ಸೇರಿದ್ದವರು, ಮಹಾರಾಷ್ಟ್ರ. ಸಿಕಿಲ್ಗೇರಿ ಗ್ಯಾಂಗ್ ಅಂತಾರೆ ಇದನ್ನು. ಇದರಲ್ಲಿ ಪ್ರಮುಖ ಆರೋಪಿ ಕರ್ತಾರ್ ಸಿಂಗ್ ಅಂತ ಒಬ್ಬನಿದ್ದಾನೆ. ಈ ಕರ್ತಾರ್ ಸಿಂಗ್ ಮೇಲೆ ಈಗಾಗಲೇ 18 ಕೇಸುಗಳು ದಾಖಲೆ ಆಗಿದ್ದಾವೆ, ಎಲ್ಲ ರಾಬರಿ ಆ್ಯಂಡ್ ಡೆಕಾಯಿಟಿ ಕೇಸಸ್.
ತನ್ನ ಅನುಚರರ ಒಟ್ಟಿಗೆ ಇಲ್ಲಿ ನಮ್ಮ ಗಾಂಧಿಗಂಜ್ ಓಲ್ಡ್ ಆದರ್ಶ ಕಾಲೋನಿಯಲ್ಲಿ ರಾಬರಿಗೆ ಬಂದು ಲೂಟಿ ಮಾಡಿರ್ತಾರೆ. ಸೊ ನಾವು ಬೀಡ್ ಡಿಸ್ಟ್ರಿಕ್ಟ್ ಪೊಲೀಸರ ಸಹಾಯ ಕೂಡ ಪಡೆದು ನಾವು ಹಾಗೂ ಇನ್ನೊಬ್ಬ ಆರೋಪಿ, ಮುಖ್ಯ ಆರೋಪಿ, ಇದರಲ್ಲೆಲ್ಲ ಕಾನ್ಸ್ಪಿರಸಿ ಮಾಡಿದ್ದವನು ಕೂಡ ಪುಣೆಯಲ್ಲಿದ್ದಾನಂತ ನಮಗೆ ಮಾಹಿತಿ ಸಿಕ್ಕಿದೆ. ಮೊನ್ನೆ ನಾವು ಲೋಕಲ್ ಪೊಲೀಸರ ಸಹಾಯ ಪಡೆದು ಮಕ್ಸೂದ್ ಅನ್ನೋ ಒಬ್ಬ ಮೇನ್ ಆರೋಪಿ, ನಿನ್ನೆ ನಾವು ಆರೋಪಿಗೆ ಲೀಗಲೈಸ್ ಮಾಡಿದ್ದೇವೆ. ಆರೋಪಿಯನ್ನು ಜೈಲಿಗೆ ಕಳಿಸಿಕೊಡುವಾಗ ನಮ್ಮ ಕೊಟ್ಟ ಸ್ಟೇಟ್ಮೆಂಟ್ ಆಧಾರಿತವಾಗಿ ನಾವು ಇನ್ನೂ ಇಬ್ಬರು ಆರೋಪಿಗಳಿದ್ದಾರೆ, ಕರ್ತಾರ್ ಸಿಂಗ್ ಅಂಡ್ ಜಗಜೀತ್ ಸಿಂಗ್ ಅಂತ ಇನ್ನೂ ಇಬ್ಬರು ಆರೋಪಿಗಳಿದ್ದಾರೆ ಅಂತ ಪತ್ತೆ ಮಾಡಿ ಇವತ್ತು ನಮ್ಮ ತಂಡ ಬೀದರ್ ರೂರಲ್ ಇನ್ಸ್ಪೆಕ್ಟರ್ ಹಾಗೂ ಗಾಂಧಿಗಂಜ್ ಇನ್ಸ್ಪೆಕ್ಟರ್ ನಮ್ಮ DYSP ನೇತೃತ್ವದಲ್ಲಿ ಅವರನ್ನು ಸರ್ಚ್ ಮಾಡಬೇಕಂತ ಹೋದಾಗ ಒಬ್ಬ ಆರೋಪಿ ಅದರಲ್ಲಿ ಕರ್ತಾರ್ ಸಿಂಗ್ ಅಂತ ಚಾಕು ತಗೊಂಡು ನಮ್ಮ ಸಿಬ್ಬಂದಿಗಳ ಮೇಲೆ ಹಲ್ಲೆ ಮಾಡಿರ್ತಾರೆ. ಮಕ್ಸೂದ್ ಅಂತ ನಮ್ಮ ಹೆಡ್ ಕಾನ್ಸ್ಟೇಬಲ್ ಗಾಯಗೊಂಡಿರ್ತಾರೆ. In an act of self defence ನಮ್ಮ ಇನ್ಸ್ಪೆಕ್ಟರು ಅವರ ಆರೋಪಿ ಕಾಲ ಮೇಲೆ ಫೈರಿಂಗ್ ಮಾಡಿರ್ತಾರೆ. ಕರ್ತಾರ್ ಸಿಂಗ್ ಅನ್ನೋ ಆರೋಪಿ ಅಲ್ಲೇ ಸಿಕ್ಕಿರ್ತಾರೆ. ಆಫ್ಟರ್ ಫೈರಿಂಗ್ ನಮ್ಮವರು ಕಸ್ಟಡಿಗೆ ಪಡಿತಾರೆ. ಬಟ್ ಜಗ್ಜಿತ್ ಅನ್ನೋ ಇನ್ನೊಬ್ಬ ಆರೋಪಿ ಮಾತ್ರ ಅಲ್ಲಿಂದ ಓಡಿ ಹೋಗ್ತಾನೆ ಹೊನ್ನಿಕರಿ ಫಾರೆಸ್ಟ್ ಒಳಗಡೆ. ಆ ವ್ಯಕ್ತಿ ಕೂಡ ಈಗ ಜಸ್ಟ್ ನನಗೆ ಮಾಹಿತಿ ಬಂತು, ಆ ವ್ಯಕ್ತಿಯನ್ನು ಕೂಡ ನಮ್ಮ ಪೊಲೀಸರು ಹಿಡಿದಿದ್ದಾರಂತ ಗೊತ್ತಾಗಿದೆ. ಈ ಜಗಜೀತ್ ಸಿಂಗ್ ನಮ್ಮ ಬೀದರ್ನವನು ಆಗಿರ್ತಾನೆ. ಇಲ್ಲೇ ಗಾಂಧಿಗಂಜ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ಗೆ ಬರ್ತದೆ ಆ ವ್ಯಕ್ತಿಯ ಮನೆ. ಸೊ ಈ ಜಗದೀಶ್ ಸಿಂಗ್, ಈ ಕರ್ತಾರ್ ಸಿಂಗ್ ಎಲ್ಲ ಟೀಮ್ಗೆ ಹೇಳಿಕೊಂಡು ಈ ಮನೆಯನ್ನು ಟಾರ್ಗೆಟ್ ಮಾಡಿಕೊಂಡು ಬರ್ತಾರೆ. ಆ್ಯಕ್ಚುಲಿ ಮೊದಲು ಅವರಾದ ಲಿಮಿಟ್ಸಲ್ಲಿ ಕಳ್ಳತನ ಮಾಡಬೇಕು ಅಂತ ಬರ್ತಾರೆ. ಬಟ್ ಅಲ್ಲಿ ಪೊಲೀಸ್ ವ್ಯಾನನ್ನು ನೋಡಿ ಟಾರ್ಗೆಟ್ ಚೇಂಜ್ ಮಾಡಿಕೊಂಡು ಬೀದರ್ ಸಿಟಿ ಕಡೆ ಬರ್ತಾರೆ. ಒಟ್ಟಿನಲ್ಲಿ ಇಲ್ಲಿವರೆಗೂ ನಾವು ಮೂರು ಆರೋಪಿಗಳು, ಕೃತ್ಯದಲ್ಲಿ ಭಾಗವಹಿಸಿದ್ದ ಮೂರು ಆರೋಪಿಗಳನ್ನು ನಾವು ಹಿಡಿದಿದ್ದೇವೆ. ಒಬ್ಬ ಆರೋಪಿ ಅಂದರೆ ಗೋಲ್ಡೆಲ್ಲ ರಿಸೀವ್ ಮಾಡಿಕೊಂಡು ಅದನ್ನು ಮಾರಿದ್ದ ಇನ್ನೊಬ್ಬ ರಿಸೀವರ್ ಕೂಡ ನಾವು ವಶಕ್ಕೆ ಪಡೆದಿದ್ದೇವೆ. ರಿಕವರಿ ಮಾಡ್ತಾ ಇದ್ದೇವೆ. ಸ್ವಲ್ಪ ಮಟ್ಟಕ್ಕೆ ಗೋಲ್ಡ್ ರಿಕವರಿ ಆಗಿದೆ. ಫುಲ್ ಗೋಲ್ಡ್ ರಿಕವರಿ ಆದ ನಂತರ ಎಲ್ಲ ನಿಮ್ಮ ಮುಖಾಂತರ
ಸರ್, ವೆಪನ್ ತೋರಿಸಿದ್ರಂತ ಹೇಳಿ ಮಾಹಿತಿ ಬಂತು ಈಗ ಏನಾದರೂ ಇದು?
ನಮಗಿರೋ ಮಾಹಿತಿ ಪ್ರಕಾರ ಈಗ ನಾವು ಇನ್ವೆಸ್ಟಿಗೇಷನ್ ಮಾಡಿದಾಗ ಏರ್ ಗನ್ ಅಂತ ಒಂದು ವೆಪನನ್ನು ತೋರಿಸಿದ್ದಾರೆ. ಅದು it's not a real weapon. Air gun ಅಂತ ಸ್ಪೋರ್ಟ್ಸ್ ವೆಪನ್ ಥರ ಯೂಸ್ ಮಾಡ್ತಾರೆ, ಅದನ್ನು ತೋರಿಸಿದ್ದಾರೆ ಅಂತ ಗೊತ್ತಾಗ್ತದೆ. ಈ ಕೃತ್ಯದಲ್ಲಿ ಭಾಗವಹಿಸಿದ್ದ ಇನ್ನೂ ಇಬ್ಬರು ಆರೋಪಿಗಳಿದ್ದಾರೆ. ಅವರಿನ್ನೂ ಅಬ್ಸ್ಕಾಂಡಿಂಗಲ್ಲೇ ಇದ್ದಾರೆ. ಅವರನ್ನು ಕೂಡ ಅತಿ ಶೀಘ್ರದಲ್ಲೇ ಹಿಡಿಯುತ್ತೇವೆ.
ಎಷ್ಟು ಜನ ಸರ್ ಈ ಕೃತ್ಯದಲ್ಲಿ ಭಾಗಿಯಾಗಿದ್ರು? ಸದ್ಯ ಎಷ್ಟು ಮಂದಿ ಅರೆಸ್ಟ್ ಆಗಿದ್ದಾರೆ ಸರ್?
ಕೃತ್ಯದಲ್ಲಿ
ಇನ್ನೂ ಎಷ್ಟು ಮಂದಿ ಸಿಗಬೇಕು?
ಈಗ ನಮಗೆ ಬರುವ ಮಾಹಿತಿ ಪ್ರಕಾರ ಐದು ಜನರು ಭಾಗವಹಿಸಿದ್ದಾರೆ. ಐದು ಜನರಲ್ಲಿ ಮೂರು ಜನರನ್ನು ಅರೆಸ್ಟ್ ಮಾಡಿದ್ದೇವೆ. ಇಬ್ಬರು ಮಾತ್ರ ಇನ್ನು ಅಬ್ಸ್ಕಾಂಡಿಂಗಲ್ಲಿದ್ದಾರೆ. ಈ ಐದು ಜನರು ದರೋಡೆ ಮಾಡಿದ ನಂತರ ಗೋಲ್ಡ್ ತಗೊಂಡು ಹೋಗಿ ಪರ್ಲಿ ಜಿಲ್ಲೆಯಲ್ಲಿ, ಪರ್ಲಿ ಸಿಟಿಯಲ್ಲಿ ಎಕ್ಸ್ಚೇಂಜ್ ಮಾಡಿರ್ತಾರೆ. ಎಕ್ಸ್ಚೇಂಜ್ ಮಾಡಿ ಬಂದ ದುಡ್ಡಲ್ಲಿ ಐದು ಜನರು ಹಂಚ್ಕೊಂಡು ಅವರವರ ಜಾಗಗಳಿಗೆ ಹೋಗಿರ್ತಾರೆ. ಸೊ ಈ ಗೋಲ್ಡನ್ನು ಎಕ್ಸ್ಚೇಂಜ್ ಮಾಡೋಕ್ಕೆ ಸಹಾಯ ಮಾಡಿದ ಒಬ್ಬ ರಿಸೀವರ್ನ ಕೂಡ ನಾವು ಅರೆಸ್ಟ್ ಮಾಡಿದ್ದೇವೆ. ಒಟ್ಟಿನಲ್ಲಿ ಈ ಕೇಸಲ್ಲಿ ನಾಲ್ಕು ಜನರನ್ನು ಈಗಾಗಲೇ ನಾವು ಅರೆಸ್ಟ್ ಮಾಡಿದ್ದೇವೆ. ಇನ್ನೂ ಇಬ್ಬರನ್ನು ಅರೆಸ್ಟ್ ಮಾಡಬೇಕಿದೆ.
ಸರ್, ಚಿಕಿತ್ಸೆ.